ಹಾಯ್, ಹಲೋ, ನಮಸ್ಕಾರ. ಜಪಾನ್ ಕ್ಯೋಟೋದಿಂದ ನನ್ನ ಸ್ಪಾನ್ಸರ್ಸ್ ಇಬ್ಬರು ಪ್ರಮುಖ ವ್ಯಕ್ತಿಗಳು. ಒಂದು K A fifty three. So ನೋಡಿ, ಅವ್ರದ್ದು ಲೋಗೋ, ಅವ್ರದ್ದು ಟೀ ಶರ್ಟ್ ಹಾಕ್ಕೊಂಡಿದ್ದೀನಿ. S, K A fifty three ಅವರು ಮತ್ತು fit kitchen. So thank you. So ಇಲ್ಲಿಂದ ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ. Let's go. ಇವತ್ತು ನಾವು ಡೇ ಒನ್ ಕ್ಯೋಟೋ. ನಮ್ಮ ನಾನೇನು ಪ್ಲ್ಯಾನ್ ಮಾಡಲ್ಲ. ನಾನು ಸಿಂಗಪೂರು, ನ್ಯೂಜಿಲ್ಯಾಂಡ್ಗೆಲ್ಲ ಹೋದಾಗ ಬರೀ ಕೈ ಬೀಸ್ಕೊಂಡು ಹೋಗ್ತೀನಿ. ನಮ್ಮ ಶೋಧಿನೇ ಎಲ್ಲ ಪ್ಲ್ಯಾನ್ ಮಾಡೋದು ಒಂಥರ ನನಗೆ ಜೀವ ಅಲ್ಲ ಇವನು. ಸೊ
ಜೀವ ಅಂತ ಅಲ್ಲ, ಪ್ಲ್ಯಾನಿಂಗ್ ಅಂತೇನಲ್ಲ, ಬಟ್ ಜೊತೆಗೆ ಸೇರಿಬಿಟ್ಟು ಏನೋ ಬಂದಿರೋದಕ್ಕೆ ಊರು ನೋಡೋಣ ಅಂದ್ಬಿಟ್ಟು ಒಂದೆರಡು ಮೂರು ಜಾಗ ಪ್ಲ್ಯಾನ್ ಮಾಡಿದ್ದೀವಿ.
ಇಲ್ಲ, ರೀಸನ್ ಏನಂತಂದರೆ ಇವನೊಂದು ಮೂವತ್ತು ಮೂವತ್ತೈದು ದೇಶ ಸುತ್ತಿದ್ದಾನೆ.
ನಾನು ನಾನು ಬಟ್ ನಾನು
ಸೊ ಇವನಿಗೆಲ್ಲ ಗೊತ್ತು. ಎರಡು ಸಾವಿರ ಎರಡು ಸಾವಿರದ ಒಂದು ಪ್ಯಾರಿಸ್ಗೆ ಹೋಗಿದ್ದಾನೆ. ಅಂದರೆ ಸರಿ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಇಡೀ ಪ್ರಪಂಚ ತಿರುಗ್ತಾ ಇದ್ದಾನೆ. ಹಾಗಾಗಿ ತುಂಬ ಅನುಭವ ಇರುವಂಥ ವ್ಯಕ್ತಿ. ಹಾಗಾಗಿ ನಾವು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಟ್ಕೊಳಲ್ಲ, ಎಲ್ಲ ಇವನಿಗೆ ಬಿಟ್ಟಿರ್ತೀವಿ.
ನಾನು ನಮ್ಮ ಅಣ್ಣನ ಜೊತೆ ಹೋಗುವಾಗ ನಾನು ಆ ಥರ ಇರ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅವ್ರು ಎಲ್ಲ ರೆಕಾರ್ಡ್ ಮಾಡ್ತಾ ಇರ್ತಾರೆ, ರೆಕಾರ್ಡ್ ಅಂದರೆ ಎಲ್ಲ ಪ್ಲ್ಯಾನ್ ಮಾಡ್ತಿರ್ತಾರೆ. ಸೊ ಅವ್ರು ಇಲ್ಲಿ ಜೊತೆಗೆ ಇಲ್ದಿರುವಾಗ ಅವ್ರ ಎಕ್ಸ್ಪೀರಿಯನ್ಸಿಂದ, ಅವ್ರದ್ದು ಇನ್ಫ್ಲೂಯೆನ್ಸಿಂದ ನಾನು ಸ್ವಲ್ಪ ಸ್ವಲ್ಪ ರಿಸರ್ಚ್ ಮಾಡಿ ಏನು ಎಷ್ಟಾಗುತ್ತಷ್ಟು ಬಂದು ಜಾಗ ನೋಡ್ದಿರೋ ಹೋಗೋಕ್ಕಿಂತ ಅಟ್ಲೀಸ್ಟ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ.
ಓಕೆ, ಮಾಡೋದು. ಓಕೆ, ಗುಡ್. ಸೊ ಮೂರು ದಿನ ಕ್ಯೋಟೋದಲ್ಲಿದ್ದೀವಿ, ಕರೆಕ್ಟಾ? ಸೊ ಇವತ್ತು ಎರಡು ದಿನ, ಮೂರು ರಾತ್ರಿ ಎರಡು ದಿನ.
ಎರಡು ದಿನ. ಹಾಂ,
ಸೊ ಇವತ್ತು ಡೇ ಒನ್ ನಮ್ಮ ಶೋಧಿಯವರು ಪ್ಲ್ಯಾನ್ ಮಾಡ್ತಿದ್ದಾರೆ. ಶೋಧನ್, ಏನು ಇವತ್ತಿನ ಪ್ಲ್ಯಾನ್?
ಇವತ್ತು ಒಂದೆರಡು ಮೂರು ಶ್ರೈನ್ ಜೊತೆಗೆ ಗೀಶಾ ಅವ್ರದ್ದು ಗೀಕೋ ಟೌನ್ ಅಂತ ಏನೋ ಬರುತ್ತೆ, ಜಿಯಾನ್ ಗಿಯಾನ್ ಅಂತ.
ಹಾಂ, ಓಕೆ, ಹಾಂ,
ನನ್ನ ಪ್ರೊನೌನ್ಸಿಯೇಷನ್ ಎಲ್ಲ ಕೇಳಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ವರ್ಷಗಳು ಇರಬೇಕಾಗುತ್ತೆ ಇಲ್ಲಿ ಪ್ರೊನೌನ್ಸಿಯೇಷನ್ ಎಲ್ಲ ಕರೆಕ್ಟಾಗಿ ಮಾಡೋಕ್ಕೆ.
ಓಕೆ,
ಬಟ್ ಕಿಯೋಮಿಜು ದೇರಾ ಅಂತ ಒಂದು ಜಾಗ ಇದೆ, ಆಮೇಲೆ ನಿನೆನ್ಜಾಕ ಅಂತ ಒಂದು ಜಾಗ ಇದೆ.
ಹಾಂ,
ಎಲ್ಲ ಪ್ರಿಟಿ ಮಚ್ ಶ್ರೈನ್ ಮತ್ತು ಸ್ಟೋನ್ ಪೇವ್ಡ್ ಪಾತ್ ಎಲ್ಲ ಇದೆ.
ಹ್ಞೂ
ಥರ ಗೋಸ್ ಬ್ಯಾಕ್ ವೆರಿ ಏನ್ಷಂಟ್ ಟೈಮ್ಸ್ಗೆ.
ಹ್ಞೂ ಏನ್ಷಂಟ್, ಹ್ಞೂ
ಸೊ ಅದನ್ನು ಮುಗಿಸ್ಕೊಂಡು ಅದಾದಮೇಲೆ ಈ ಫೇಮಸ್ ಗೀಶಾ ಅವ್ರದ್ದು ಟೌನ್ ಇದೆ.
ಹ್ಞೂ ಸೊ ನಮ್ಮ ಶೋಧಿಯವ್ರು ಏನೋ ಮಾಡ್ತಿದಾರಪ್ಪ ಮ್ಯಾಪ್ ಹಿಡ್ಕೊಂಡು. ಎಲ್ಲ ನಡಿಗೆನ, ಎಲ್ಲ ವಾಕಿಂಗ್ ಡಿಸ್ಟೆನ್ಸ್ ಶೋಧಿ,
ಎಲ್ಲ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಡೆದ್ಬಿಟ್ಟು ಒಂದು ಜಾಗ ಎಲ್ಲ ಮುಗಿಸಿ ವಾಪಸ್ ಆಮೇಲೆ ರೂಮಿಗೆ ಬರೋಣ.
ನಡಿಗೆ. ಎಸ್,
ದಬಾಕೊಂಡು ಆಮೇಲೆ ಚೆನ್ನಾಗಿ ಊಟ ಮಾಡ್ಕೊಂಡು ದಬಾಕೋಣ
ಊಟ ಮಾಡಿಕೊಂಡು ದಬಾಕೋಣ. Okay, let's explore Japan. Okay, let's go.
Raghu ಜೊತೆಗೆ.
ಇದು ನಮ್ಮ ಏರ್ ಬಿ ಎನ್. ಹಾಯ್ ಶೋಧಿ, ಹಾಯ್, ನಮಸ್ಕಾರ.
Welcome to Kyoto.
Kyoto. So ನೋಡಿ, ಒಂದು ಬ್ಯೂಟಿಫುಲ್ ಮನೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಜಾಪನೀಸ್ ಟ್ರೆಡಿಷ್ನಲ್ ಏನಂತಂದರೆ, ಈ ಶೂ ನಾವು ಹಿಂಗೆ ಬಂದು ನಾವು ಹೀಗಿಡ್ತೀವಲ್ಲ, ಹಾಗಲ್ಲ, ನಾವು ವಾಪಸ್ ಮನೆಗೆ ಹಿಂಗೆ ಹೋಗ್ತೀವಲ್ಲ. ಸೊ ಹಾಗಾಗಿ ಯಾವತ್ತೂ ಶೂನ ನಾವು ಹೋಗೋ ದಿಕ್ಕಲ್ಲೇ ಹೀಗೆ ರಿವರ್ಸಲ್ಲಿ ಇಡಬೇಕು. ಸೊ ಇದು ಇದು ಜಾಪನೀಸ್ ಅವರ ಟ್ರೆಡಿಷ್ನಲ್. ನೋಡಿ, ಇದು ಒಂಥರ ಡೈನಿಂಗ್ ಹಾಲ್. ಇಲ್ಲಿ ಕುತ್ಕೊಂಡು ಒಂಚೂರೊಂದು ಕಾಲು ಕೆಳಗಿಡೋಕ್ಕೆ ನಮ್ಮ ಟಿಪಿಕಲ್ ಆಗಿ ನಮ್ಮ ಡೈನಿಂಗ್ ಟೇಬಲು, ಕೆಳಮಟ್ಟದಲ್ಲಿರುವಂಥ ಡೈನಿಂಗ್ ಟೇಬಲ್ ಸಖತ್ತಾಗಿದೆ. ಇದು ಯೂಶುವಲ್ ನೋಡಿ ಕಿಚನು. ಅದಾದಮೇಲೆ ಇಲ್ಲೊಂದು ಚಿಕ್ಕದೊಂದು ಹಾಲ್ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ಇದು ನಮ್ಮ ಬಾತ್ರೂಮು. ಸೊ ವಿಶೇಷವಾಗಿ ನಾನು ನಿಮಗೆ ರೂಮ್ ತೋರಿಸ್ತೀನಿ. ನಮ್ಮ ಊರಲ್ಲೇ ಮಲೆನಾಡು ಕಡೆ ಅಟ್ಟ ಇರುತ್ತೆ ಗೊತ್ತಾ, ಸೇಮು ಹಿಂಗೆ ಅಟ್ಟ ಇದ್ದಂಗೆ ಇದೆ. ಹತ್ತಬೇಕು, ಹಿಂಗೆ ಹತ್ತಿದ್ರೆ ನಮಗೆ ನೋಡಿ ಇಲ್ಲಿ ರೂಮು ಬ್ಯೂಟಿಫುಲ್ ಅಲ್ಲ, ಹೇಗಿದೆ ವ್ಯೂ. ತುಂಬ ಎಕ್ಸ್ಟ್ರಾ ಬೆಡ್ ಕೊಟ್ಬಿಟ್ಟಿದ್ದಾರೆ. ಎರಡು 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 ರೂಮ್ ಮಾಡಿದ್ದೀವಿ, ಸಖತ್ತಾಗಿದೆ. ಸೊ ನೋಡಿ ಹೇಗಿದೆ, ಇದೊಂದು ರೂಮು ಮತ್ತು ಇಲ್ಲೊಂದು ರೂಮ್ ಇದೆ, ಸಖತ್ತಾಗಿದೆ. ಸೊ ಎಲ್ಲದಕ್ಕೂ ಮಿಗಿಲಾಗಿ ನಂಗೆ ಇಷ್ಟ ಆಗಿರೋದಂದರೆ ಈ ಜಾಪನೀಸ್ ಟಾಯ್ಲೆಟ್ ಸಖತ್ತಾಗಿದೆ. ನೋಡಿ ಇಲ್ಲಿ ಬಟನು ಏನು ಮಾಡೋಂಗಿಲ್ಲ, ಎಲ್ಲ ಬಟನು ಅಷ್ಟೇ, ಸಿಂಪಲ್. ಇದು ನೋಡಿ ಎಷ್ಟು traditional modernised Japanese traditional modernised mixed ಮಾಡಿರುವಂಥ ಒಂದು ಮನೆ ಇದು. ಏರ್ ಬಿ ಎನ್ನಲ್ಲೇ ನಾವು ಬುಕ್ ಮಾಡಿರುವಂಥ ಮನೆ. ಹೇಗಿದೆ, ಬ್ಯೂಟಿಫುಲ್ ಅಲ್ಲ? ಗೊತ್ತಲ್ಲ, ರೂಮಲ್ಲಿ ಹೆಂಗೆ ಸ್ಲೈಡ್ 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 ಹೆಂಗೆ ಈ ರೀತಿ ಹೆಂಗಿದೆ ಮನೆ, ಬ್ಯೂಟಿಫುಲ್. ಪ್ರಮುಖವಾಗಿ ಈ ನಗರ ಅಲ್ಲ ಶೋಧಿ, ನಾವು ಜಪಾನ್ ಆಲ್ಮೋಸ್ಟ್ ಎಲ್ಲ ಕಡೆ ಬಂದ್ವಿ. ಐದು ದಿನ ಆಯಿತು, ನಾಲ್ಕೈದು ದಿನ.
ನಾಲ್ಕನೇ ದಿನ. ಹಾಂ,
ಎಷ್ಟು ಕ್ಲೀನ್ ಇದೆ ನೋಡಿ ಇಲ್ಲಿ ನೋಡಿ, ಇಲ್ಲಿ ಇಡೀ ಜಪಾನ್ ಎಷ್ಟು ಕ್ಲೀನ್ ಇದೆ ಅಂತಂದ್ರೆ ನಿಮ್ಗೆ ಎಲ್ಲೂ ಕಸ ಕಾಣೋದಿಲ್ಲ, ಅಷ್ಟು ನೀಟು. ಟ್ರಾಫಿಕ್ ಪರ್ಫೆಕ್ಟಾಗಿ ಎಲ್ಲ ಫಾಲೋ ಮಾಡ್ತಾರೆ. ಖುಷಿ ಆಗುತ್ತೆ.
ಇಲ್ಲಿರೋ ಇಲ್ಲಿರೋ ಸ್ವಲ್ಪ ಜನನ ನಮ್ಮ ದೇಶಕ್ಕೆ ಕರ್ಕೊಂಡು ಹೋಗ್ಬೇಕು.
<laughs> ಸ್ವಲ್ಪ discipline, civic sense, traffic sense ಎಲ್ಲ ಹೇಳ್ಕೊಡೋಣ ಅಂತ.
ಇಲ್ಲ, ನಮ್ಮವ್ರನ್ನ ಇಲ್ಲಿ ಕರ್ಕೊಂಡು ಬರ್ಬೇಕು ಸ್ವಲ್ಪ ದಿವಸ.
ಅಲ್ಲ, ಆ್ಯಕ್ಚುಲಿ ಏನು ಗೊತ್ತಾ, ಆನ್ ಸೀರಿಯಸ್ ನೋಟ್, ಒಂದು ದೇಶ ಹೇಗಿರಬೇಕು ಅಂತಂದರೆ ಪ್ರತಿಯೊಬ್ಬರು ಭಾರತೀಯರು ಒಂದು ಸತಿ ಜಪಾನ್ ದೇಶಕ್ಕೆ ಬಂದು ವಿಸಿಟ್ ಮಾಡೋಗಿ. ಯಾಕಂದರೆ ಕಲಿಯುವಂಥ ವಿಚಾರ ಹೇಗಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಒಂದು ದೇಶ ಅಟಮ್ ಬಾಂಬ್
ಸರ್ವೈವ್ ಆಗಿ
ನಾ ಹಿರೋಶಿಮಾ ನಾಗಸಾಕಿದು ಅಥವಾ ಸುನಾಮಿ ಇನ್ಸಿಡೆಂಟ್ ಆಗಲಿ, ದೇಶನೇ ಫುಲ್ ವಾಶ್ ಔಟ್. ಹಾ ಅಂಥ ಸಂದರ್ಭದಲ್ಲಿ ಎದ್ದು ಬಂದು ಇಡೀ ದೇಶನ ಈ ಮಟ್ಟಕ್ಕೆ ಕಟ್ಟಿದ್ದಾರೆ ಅಂದರೆ it goes to every ಪ್ರತಿಯೊಬ್ಬರ ನಾಗರಿಕರು, ಅಂದರೆ the citizen of of Japanese ಹೇಗೆ ಯಾವ ರೀತಿ ಅವರು ಇಡೀ ದೇಶನ ಕಟ್ಟಿದ್ದಾರೆ, ಎಷ್ಟು ಡಿಸಿಪ್ಲಿನ್ಡ್ ಆಗಿದ್ದಾರೆ ಅಂತ.
ಬೌನ್ಸ್ ಬ್ಯಾಕ್ ಆಗಿದ್ದಾರೆ.
ಎಲ್ಲೇ ಹೋದ್ರೂ ಸಖತ್ ಜನ ಮಾತ್ರ ಅಷ್ಟು ಹಂಬಲ್, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನೋಡಿ ಹೇಗಿದೆ, ಸಖತ್. ಚಿಕ್ಕ ಉದಾಹರಣೆ ಹೇಳ್ತೀನಿ ನೋಡಿ ಹೇಗಿದೆ ಅಂತ. ಇದೊಂದು ಚಿಕ್ಕ ಗಲ್ ಗಲ್ಲಿ, ಈ ಚಿಕ್ಕ ಗಲ್ಲಿ ಇದೆ ನೋಡಿ, ಇದನ್ನು ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡಿ. ಆ ದೂರದಲ್ಲೇ ಬ್ಯೂಟಿಫುಲ್. ಆ ಅಲ್ಲ ಶೋಧಿ, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆಯಲ್ಲ, ಚಿಕ್ಕ ಜಾಗ ನೋಡು.
ಫುಲ್ ಡ್ರೆಸ್ ಹಾಕೊಂಡ್ಬಿಟ್ಟು.
ನಾವು ಮೊದಲನೇ ದೇವಸ್ಥಾನಕ್ಕೆ ಬಂದ್ವಿ, ಶ್ರೈನ್ ಅಂತಾರೆ ಇದಕ್ಕೆ. ನೋಡಿ ಹೇಗಿದೆ ಶೋಧಿ. ಎಸ್, ಏನಂತೀರಾ ಜಪಾನಲ್ಲೇ?
ಅರಿಗತೋ ಗೊಜೈಮಾಸ್, ಕೊನಿಚಿವಾ ಅಂತ.
<laughs> ಈ ಇಷ್ಟು ಜನ ಟೂರಿಸ್ಟ್ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಷ್ಟು ನಿಶಬ್ದವಾಗಿದ್ದಾರೆ ಅಂದರೆ ಎಲ್ಲರೂ, ಎಸ್ಪೆಷಲಿ ಜಾಪನೀಸು. ಶೋಧಿ ಅಲ್ಲ, ಇಲ್ಲಿ ಎಷ್ಟು ಜನ ಟೂರಿಸ್ಟ್ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬಟ್ ಎಷ್ಟು ಕ್ವೈಟ್ ಇದೆ ಇದು.
ಹ್ಞೂ
ಇದೇ ಥರ ಬೇರೆ ಕಡೆ ಹೋಗಿದ್ರೆ ಎಷ್ಟು ನಮಗೆ ಶಬ್ದ ಮಾತಾಡೋದು, ಕಿರ್ಚಾಡೋದು ಕೇಳತ್ತೆ
ನನ್ಗೆ ಗೊತ್ತಿರೋ ಪ್ರಕಾರ ಏನೋ ಒಂಥರ ಒಂಥರ ಪಾರ್ಟ್ ಆಫ್ the tradition ಅನಿಸುತ್ತೆ. ಒಂಥರ ಕಾಮ್ ಆಗಿರೋದು, ಪೀಸ್ಫುಲ್ ಆಗಿರೋದು, ಬೇರೆಯವ್ರ ಬೇರೆಯವ್ರಿಗೆ ತೊಂದರೆ ಕೊಡದೇ ಇರೋದು,
ಅಲ್ಲ? ಜೋರಾಗಿ ಮಾತಾಡಬಾರ್ದು. ಓಕೆ, ಜೋರಾಗಿ ಮಾತಾಡಬಾರ್ದು, ಟ್ರಸ್ಟ್ ಇರೋದು.
ಟ್ರಸ್ಟ್ ಇರೋದು.
ನಾವಲ್ಲೊಂದು ಅಂಗಡಿಗೆ ಹೋದ್ವಿ. ಅಂಗಡಿಯಲ್ಲಿ ಏನಂದ್ರೆ ಏನು ಬೇಕಾದ್ರೂ ತೊಗೊಳ್ಳಿ, ಅಲ್ಲಿ ಯಾರೂ ಇರಲಿಲ್ಲ.
ಸಿ ಸಿ ಟಿನೂ ಇಲ್ಲ.
ಸಿ ಸಿ ಟಿ ವಿನಿಲ್ಲ, ಏನೂ ಇಲ್ಲ. ಯಾವುದಾದ್ರೂ ಐಟಮ್ ತೊಗೊಳ್ಳಿ, ಫಸ್ಟ್ ಫ್ಲೋರ್ಗೆ ಬಂದು ಬಿಲ್ ಮಾಡಿ. ಅದು trust, something based on the trust ಅಲ್ಲ.
ಹ್ಞೂ
ಸಾಕಾತು,
ಒಂಥರ ಇನ್ಬಿಲ್ಟ್ ಕ್ಯಾರೆಕ್ಟರ್, ಒಂಥರ ಚಿಕ್ಕವರಿಂದನೂ ಅದೇ ಥರ ಬೆಳೆಸಿದ್ದಾರೆ.
ಬೆಳ್ಕೊಂಬಂದಿದ್ದಾರೆ. Super, nice, good.
nice,
ನೋಡಿ, ಮೊದಲೇ ಶ್ರೈನ್ ಬಂದ್ವಿ, ಹೇಗಿದೆ? ಸೂಪರ್ ಅಲ್ಲ?
ಎಷ್ಟು ನೀಟಾಗಿದೆ ಗಾಡಿ ನೋಡು. ನೀವು ಬಾ.